ಏನು ಅಳಿಮಯ್ಯರು ಏನಪ್ಪ?
ಮಾವ.
ಓಹೋ, ಮಾತುಕತೆ ಎಲ್ಲ ಬಂದ್ಬಿಟ್ಟವಲ್ಲ ಪಿಟ್ಟೆ ಮರಿಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಲಳ ಲಳ ಲಳನೆ ಮಾತಾಡ್ತಾನೆ ಕಣಪ್ಪ, ಮಾತಾಡ್ತಾನೆ, ಮಾತ್ಕೇನು ಕಮ್ಮಿ ಇಲ್ಲ. ಮನೆ ಜನಕ್ಕೆಲ್ಲ ಬಾಯ್ ಕಟ್ತಾನೆ ಈಗಲೇ.
ಇನ್ನೇನ್ರತ್ತೆ ಚೆನ್ನಾಗಿದ್ದೀರಾ? ಮಾವೆಲ್ಲೋಯ್ತು?
ಮಾವ ಎಲ್ಲ ಹೊಲ್ತ ಕೊಟ್ಪತ್ತೀನಿ ಅಂತ ಹೋಯ್ತು ಕಣಪ್ಪ. ಅಣ್ಣ ಅವರೆಲ್ಲ ಚೆನ್ನಾಗಿದ್ದಾರ? ಅದಕ್ಕೆ ಚೆನ್ನಾಗಿದ್ದದ?
ಹ್ಞೂ ಚೆನ್ನಾಗದೆ ಕಣವ, ಚೆನ್ನಾಗದೆ. ಇದು ಇದು ಕಳಿಸ್ಕೊಡ್ರತೆ, ಕರ್ಕೊಬೈತೀನಿ.
ಅಯ್ಯೋ ಈಗೇನು ಮಾಡಕ್ಕಪ್ಪ, ಈಗ ಒಂದ್ಸತಿ ಏನು ಮಾಡಕ್ಕೆ?
ಇಲ್ಲ ಕಳಿಸ್ಕೊಡಿ.
ಏನು ಹಬ್ಬಿಲ್ಲ ಉಣ್ಮಿಲ್ಲ, ಈಗೇನು ಮಾಡಕ್ಕಪ್ಪ? ನಾವೇ ಹೊಸಿಯ ಹೊಲ್ಕೆ ಕೆಲಸ ಅದ ಕಣಪ್ಪ. ಏನಾಳು ಏನು ಮಾಡೋದು ಬೇಡ, ಮುದ್ಲಕ್ಷ್ಮಿ ಮನೇಲಿ ಅವಳಲ್ಲ, ಅವಳನ್ನೊಂಚೂರು ನೋಡ್ಕೊಳ್ಳಿ ಅಂದ್ಬಿಟ್ಟು ಅಷ್ಟೇ, ಇನ್ನೇನು ಇಲ್ಲ. ಜೊತೆಲಿ ಇರ್ತಾರೆ ಇಬ್ರುವೆ, ನಾವು ಕರ್ದು ಕರ್ದು ಹೊಲ್ತಕ್ಕೆ ಹೋದ್ರೆ ಅಂದ್ಬಿಟ್ಟು ಕಣಪ್ಪ.
ಏ ಏನು ಇಸ್ಬೋದು, ಎರಡು ದಿವಸ ಇಸ್ಕೊಂಡು ಕಳಿಸ್ತೀನಿ.
ಯಾಕೆ ಏನಪ್ಪ?
ಅದು ಏನಿಲ್ಲ, ಊರಲ್ಲಿ ಜಮೀನಿದ್ವಲ್ಲ ಅವ ಅದೇ ಬಾಂತಿ ಕಳಿಸ್ಬೇಕಾರೆ ಎರಡು ಲಕ್ಷ ಇಸ್ಕೊಬಿಟ್ಟಿದ್ರಲ್ಲ ಪಟೇಲಪ್ಪನ್ಗಿವರು, ಅದೇನೋ ಪತ್ರ ಗಿತ್ರ ಅದೇನೋ ಬರ್ಕೊಟ್ಬಿಟ್ಟಿದ್ರಂತೆ. ಆಮೇಲೆ ಆಸ್ತಿ ಪತ್ರ ಎಲ್ಲ ಕೊಟ್ಬಿಟ್ಟು ಅವನು ಹರಾಜಿಗೆ ಹಾಕ್ತೀನಿ ಹಂಗೆ ಹಿಂಗೆ ಅಂದ್ಕೊಂಡು ಏನೇನು ಇದು ಮಾಡ್ತಿದ್ದ.
ಹಾಂ,
ಎರಡುವರೆ ಲಕ್ಷ ದುಡ್ಡು ತಂದು ಕೊಟ್ಬಿಟ್ಟು ಬಿಡ್ಸ್ಕೊಂಡು ಆಸ್ತಿ ಯಾವ
ಅಯ್ಯೋ ಹೆಂಗೋ ಒಳ್ಳೇದಾಗ್ಲಿ ಬಿಡಪ್ಪ. ದುಡ್ಡಿಗೆಲ್ಲ ಹೆಂಗೆ ಮಾಡ್ಕೊಂಡ್ರಿ ಮಗ?
ಮನೆ ರೆಡಿ ಮಾಡ್ಸೋಕ್ಕೆ ಅಂದ್ಬಿಟ್ಟು ಅದೇ ತಾರಸಿ ಮನೆ ಕಟ್ಟಿ ಬಿಟ್ಟಿವೇಲ ಬಿಟ್ಟಿತ್ತಲ್ಲವ್ವ, ಅದಾಗ ಇಲ್ಲೋಗಿ ಅಂದ್ಬಿಟ್ಟು ದುಡ್ಡು ಮಡಿಕೊಂಡಿದ್ದು ಎರಡುವರೆ ಲಕ್ಷವ. ಇನ್ನೇನು ಮಾಡಿರಿ ಈಗ ಆಸ್ತಿ ಕಳ್ಕೊಂಡ್ರು ಬಂದದ ಅಂದ್ಬಿಟ್ಟು ಮುಂದೆ ಸತಿಗೆ ಗಿಲವ್ ಮಾಡಿಸ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಅದೇ ದುಡ್ಡು ಕೊಟ್ಬಿಟ್ಟು ಬಿಡ್ಸ್ಕೊಂಡು.
ಅಯ್ಯೋ ಅಲ್ಲ ಕಣಪ್ಪ, ಒಂದು ಮಾತು ಕೇಳಿವ್ರಿ, ನಮಗೆ ಹಿಂದುಳು ಕೊಡ್ಬೋದಾಗಿತ್ತಲ್ಲ, ಅದ್ಯಾಕೆ ನೀವು ಕೆಲಸ ಮುಖ ನಿಲ್ಸಿದ್ರಿ? ಒಂದು ಕೆಲಸ ಮಾಡು, ಇಸ್ಕೊಂಡು ಅದೇನು ಗಿಲವೋ ಪಲವೋ ಮಾಡಿಸ್ಕೊಳ್ಳಿ, ಹಿಂದುಳು ಕೊಡಿವ್ರಂತೆ.
ಈಗ ಸದ್ಯಕ್ಕೆ ಬ್ಯಾಡವೇ ಬೇಡ, ಇವಳಿಗೊಂಚೂರು ಹೆರಿಗೆ ಆಗ್ಬಿಡ್ಲಿ. ಹೆರಿಗೆ ಬಾಣ್ತನ ಗಿಣ್ತನ ಈಗ ಆಳು ಕಾಳು ಬರ್ತಾರೆ, ಅವ್ರಿಗೆಲ್ಲ ಅಡುಗೆ ಪಡ್ಗೆ ಮಾಡಬೇಕಾಯ್ತದೆ. ಇವಳು ಸುಮ್ಮನೆ ಕುತ್ಕೊಳ್ಳಲ್ಲ, ನಾನು ಇರ್ತಿ ಸುಮ್ಮನೆ ಕಸ್ತು ಮಾಡ್ಕೊಂಡು ಆರೋಗ್ಯ ಹಾಳು ಮಾಡ್ಕೊತಾಳೆ. ಅದಕ್ಕೆ ತೆಗಿ ಬರೀ ಬ್ಯಾಡವೇ ಬೇಡ ಅಂದ್ಬಿಟ್ಟು ಅವನು ಹಂಗಂತೂ ಬೇಡಕತ್ತೆ ಬಿಡ್ಲ ತೆಗಿ ಸತಿ, ಬೇಕಾದ್ರೆ ಮುಂದೆ ಸತಿ ನೋಡ್ಕೊಳಕಾಯ್ತದೆ ತೆಗೆ, ಈಗ ಮಾಡ್ಸೋದೆ ಬೇಡ ಅಂತ.
ಎಷ್ಟು ತಿಂಗಳಪ್ಪ ಗಾಯತ್ರಿಗೆ?
ಐದು ತಿಂಗಳಂತೆ.
ಸರಿ ಬಿಡಪ್ಪ, ಆಯಿತು. ಹೆಂಗೋ ಒಳ್ಳೇದಾಗಲಿ, ಭಗವಂತ ಒಳ್ಳೇದು ಮಾಡ್ಲಿ ಕಣಪ್ಪ.
ಅಯ್ಯೋ ಅದೇ ಹೆದ್ರಿಕೆ ಕುಂತದ್ದು ನಮಗೂ ಏನು ಮೊದಲನೇ ಸತಿನೇ ಹೆರಿಗೆಲಿ ಭಾಳ ತೊಂದರೆ ಆಗೋಗಿತ್ತು ಅವಳಿಗೆ. ಅದಕ್ಕೆ ಈ ಸತಿ ಬ್ಯಾಡವೇ ಬೇಡ ಅಂತ ಕುಂತಿದ್ಲು. ಈಗ ದೇವ್ರು ಕೊಟ್ಮೇಲೆ ನಾವು ಬೇಡ ಅನ್ನಂಗಿದ್ದದ. ಎಷ್ಟೋ ಜನ ಮಕ್ಳಿಲ್ಲ ಅಂತ ಎಷ್ಟು ಕಷ್ಟಪಟ್ಟಾರೋ ಅಂಥದ್ರಲ್ಲಿ ಕಾಡ್ನಿಲ್ಲ ಬಿಡ್ನಿಲ್ಲ, ಹೆಂಗೆ ಒಂದು ಮಗ ಆಯ್ತದೆ ಅಂದ್ಬಿಟ್ಟು ಒಂಥರ ಖುಷಿ ಆಯಿತು. ಅವಳು ಎದ್ರಕೊಂಡು ಕೂತಾವಳೆ.
ಎದ್ರಕೊಂಡ್ರೆ ಅದ ಧೈರ್ಯವಾಗಿರ್ಬೇಕು, ಹೇಳಿ ಧೈರ್ಯವಾಗಿ ಇರ್ತಾಳೆ. ಏನೇನು ಅವೆಲ್ಲವೇ ಭಗವಂತ ಮಾಡಿರೋದು ಕಣಪ್ಪ. ಏನಾರು ಒಂದು ಧೈರ್ಯ ಕೊಟ್ಟೆ ಕೊಡ್ತದೆ, ತಲೆಗೆಡ್ಸ್ಕೊಬೇಡಿ, ಧೈರ್ಯ ತುಂಬಿ ನೀವು, ಏನು ಹಾಕಿಲ್ಲ.
ಅದಕ್ಕೆ ಪಟೇಲ ಬರ್ತಾವು ಎರಡು ಎಕರೆ ಇಸ್ಕೊಂಡ್ವಲ್ಲ, ಅದರಲ್ಲಿ ಅಪ್ಪ ನಿನ್ನ ಹೆಸ್ರಿಗೆ ಮಾಡ್ತೀನಿ ಕಲ ಅಂತೂ ನಾನು ಸೌಭಾಗ್ಯನಿಗೆ ಒಂದು ಎಕರೆಯ ಅಷ್ಟು ಕುಂಕುಮಕ್ಕೆ ಅಂತ ಕೊಟ್ಬಿಡೋದ ಅಂದ್ಬಿಟ್ಟು ಹಂಗಂತ ನಾನು ಇದು ಮಾಡ್ಕೊಂಡಿನಿ. ಅದಕ್ಕೆ ಕತೆ ಕಳಿಸ್ಕೊಡಿ.
ಅಣ್ಣ ಸರಿ ಬಿಡು, ನಾನು ಕೇಳಿದೆ ನಿನ್ನ ಆಸ್ತಿ ಕೊಡು ಅಂತ, ಇದೊಳೆ ಸರಿ ಆಯ್ತಪ್ಪ ನಿಂದು. ಏನು ಮಾಡಕ್ ಮಗ, ನಮಗೆ ಬೇಕಾದಂಗದೆ ನಾವೇ ಆರಂಭ ಮಾಡೋಕ್ಕಿಲ್ಲ ಬಿಟ್ಟುಟ್ಟಿವಿ ಅಂಥದ್ರಲ್ಲಿ ನಿನ್ನೆ ಒಂದು ಎಕರೆ ನಿಂತ ಇಸ್ಕೋಬೇಕಾ ನಾವು? ಸರಿಯಾಗಿ ಇದು ಮಾಡ್ತಾ ಇದ್ದಕ್ಕೆ ಅಂದ್ಬಿಡು, ಬೇಡ ಬೇಡ ಬೇಡ, ಚಿಂದಾಗ ಒಂದು ಮಗ ಅದೇ, ಸುಮ್ಮನೆ ಮುಡಿಕೊ, ಅಚ್ಚುಕಟ್ಟಾಗಿರ್ಲಿ. ಅಲ್ಲ ಕಣಣ್ಣ, ನೀನು ಸರಿಯಾಗಿ ಹೇಳ್ತಾ ಇದ್ದಿ ಬಿಡು, ಯಾಕೆ ಆಸ್ತಿ ಕೊಟ್ಬಿಟ್ಟು ಸಂಬಂಧ ಬಿಟ್ಟಾಕ್ಬೇಕು ಅಂತ ಮಾಡಿದೀಯಾ, ಸ್ವಂತ ತಂಗಿ ಅಲ್ಲ ಅಂತ.
ನೀನು ಸರಿ ಬಿಡವ, ನನ್ನ ತಂಗಿಗೆ ಮದುವೆ ಏನು ಮಾಡಲಿಲ್ಲ ತಡಿ, ಈಗ್ಲಾರೆ ನಾನು ಒಂದಿಷ್ಟು ಕೊಟ್ಬಿಡೋದಂತ ನಾನು ಆಸೆ ಮಾಡಿದ್ರೆ ಇದೇ ಕವ ಹಿಂಗಂದಿಯೇ? ನಾನೇ ಬಿಟ್ಟಕನೆ, ನಾನು ಯಾವ ಥರ ಹಂಗಂದಿಲ್ಲ ನಾನು ನೋಡಿ ನೋಡ್ರತೆ ಹೆಂಗೆ ಮಾತಾಡೋಳು.
ಮತ್ತೆ ನಾನು ನಿನ್ನ ಆಸ್ತಿ ಕೇಳಕ್ಕೆ ಬಂದಿದ್ನ, ಯಾಕೆ ನಂಗೆ ಆಸ್ತಿ? ಓ ನಮ್ಮ ಅತ್ತೆ ಯಾವತ್ತೂ ಹೋಗಿ ಇಸ್ಕೊಬರೋಗು ಅಂತನೂ ಹೇಳಿಲ್ಲ, ನನ್ನ ಗಂಡನೂ ಹೇಳಿಲ್ಲ.
ನಂಗೆ ಬೇಡ ಕಣಪ್ಪ, ನನಗೆ ಆಸ್ತಿ ಪಾಸ್ತಿ ಸುದ್ದಿನೇ ಹೋಗ್ಬೇಡ. ನೀನು ಅಚ್ಚುಕಟ್ಟಾಗ ಹಬ್ಬ ಉಣ್ಮೇಲೆ ಕರಿ, ಬರ್ತೀನಿ. ನಿನ್ನ ಮನೇಲಿ ಅಂಬ್ಲಿಯೋ ಗಂಜಿಯೋ ಬುಟ್ಟಿ ಕಳಿಸು. ಅಷ್ಟು ಬಿಟ್ರೆ ನನಗಂತೀವಿ ಯಾವುದೇ ಕಾರಣಕ್ಕೂ ನಂಗೆ ಬೇಡ. ನನಗೆ ನೋಡ್ರತೆ ನೋಡಿ, ನಾನು ದೂರ ಮಾಡಕ್ಕೆ ನೋಡ್ತಾ ಇದ್ದಾನೇನೋ ಆಸ್ತಿ ಕೊಟ್ಬಿಟ್ಟು.
ನೋಡ್ರತೆ, ಆ ಮದುವೆಲು ನಾವು ಏನು ಮಾಡಿದೆವು, ಒಂದು ಜೊತೆ ವಾಲೆ ಜುಮ್ಕಿ ಮಾಡಿಸ್ಬಿಟ್ಟು ಕಳಿಸ್ತೋ ಆಗ್ಲೂ ಇರ್ತಿತ್ತಿಲ್ಲ. ಈಗ ನಮ್ಮ ಓನೇ ಐದು ಐದು ಎಕರೆ ಜಮೀನು ಸಂಪಾದನೆ ಮಾಡೋಳೆ, ಇಲ್ಲಿ ಎರಡು ಎಕರೆ ಇವೆ, ಒಂದು ಎಕರೆ ಕೊಡೋದ ನನ್ನ ತಂಗಿ ಚೆನ್ನಾಗಿರಲಿ ಅಂತ ನಾನು ಆಸೆ ಮಾಡಿದ್ರೆ ನೋಡಿ ಹಂಗಂತಾಳೆ.
ಹಾಂ, ಅವೆಲ್ಲ ಬೇಡ ಕಣಪ್ಪ ನನಗೆ. ನೀನು ಅಚ್ಚುಕಟ್ಟಾಗಿ ಪ್ರೀತಿಯಿಂದ ಕರ್ದಿ ನನ್ನ, ನಿನ್ನ ಮನೆಯವರು ಅಂಬ್ಲಿ ಬಿಟ್ಟು ಕಳಿಸು, ನಂಗೆ ನೆಮ್ಮದಿಯಾಗಿ ಬರ್ತೀನಿ ನಾನು. ಅದು ಬಿಟ್ಬಿಟ್ಟು ನೀನು ಆಸ್ತಿ ಬದುಕ ನಾನು ಆಸೆ ಮಾಡೋಳಲ್ಲ. ನಾ ಅವತ್ತೇ ಕೇಳ್ಬೇಕಾರೆ ಅವನ್ನೇ ಅವತ್ತೇ ನಾನು ಹೇಳ್ದೆ, ಯಾವ ಏನು ಮಾಡಿಸ್ಬೇಡ ನೀನು, ಯಾವ ಕತ್ಕೋಬೇಡ ಕೈಗೂ ಬೇಡ ಮಗಿಗೆ ಯಾವ್ದಕ್ಕೂ ಬೇಡ, ನೀನು ನಗ್ನಗಿತ್ತ ನೀನು ಒಂದು ಅಂಬ್ಲಿ ಗಂಜಿ ಬಿಟ್ಟು ಕಳ್ಸವ ಅಂತಾನೆ ಹೇಳಿದ್ದು ಅವನಿಗೆ. ಅವ್ವ ಹೆಚ್ಕೊಂಡು ಆ ಕೆಲಸ ಮಾಡಿದ್ದು. ಅಷ್ಟು ಬಿಟ್ರೆ ನಾನೇನು ಅದೇ ಬೇಕು ಇದೇ ಬೇಕು ಅಂತ ನಾನು ಕೇಳಿದ್ದೆ ನಾನು. ನಾನು ಏನು ಕೇಳಿತಿಲ್ಲ ನಾನು. ಆಮೇಲೆ ಅತ್ತೆರು ಬಂದು ನನ್ನ ಗಂಡು ಬಂದು ಹೇಳಿತ್ತು, ಏನು ತೊಂದರೆ ತಗೋಬೇಡಿ ನೀವು, ನೀವು ಕಳಿಸ್ಕೊಡಿ, ನೀವು ಸಾಕು, ನೀವು ಏನು ತಗೋ ಅದು ಇದು ಅಂತ ಏನು ಅಂಬರ್ಸ್ಕೋಬೇಡಿ ಅಂತಲೇ ಹೇಳಿದ್ದು. ಅವ್ವನೇ ಹಂಗೆ ಮಾಡಿದ್ದು. ಇಲ್ಲಿಗಂಟ್ಲು ಅವನು ಕೊಟ್ಟು ಮಾತನಾಡಕ್ಕಿಲ್ಲ ನಾನು.
ನನಗೆ ಗೊತ್ತಿಲ್ಲ ಸುಮ್ಕಿರ್ ಮಗ, ನೀನು ಒಳ್ಳೆ ನೀನು ನನ್ನ ತಂಗಿ ಹೆಂಗೆ ಅಂತ ನನಗೆ ಗೊತ್ತಿಲ್ವಾ? ನಾನು ಪ್ರೀತಿಯಿಂದ ಬರೀತಿರೋದು ನಾನು ನನ್ನ ತಂಗಿಗೆ ಏನು ಮಾಡಿಮಲ್ಲ ಅಂತ. ಅಷ್ಟು ಬಿಟ್ರೆ ಯಾಕೆ ನೀನು ಬಿಟ್ಟಾಕನೆ ಇರೋಳೊಬ್ಳು ತಂಗಿ ಬಿಟ್ಟಾಕ್ಬಿಟ್ಟು ಸರಿಯಾಗಿ ಹೇಳ್ತಾ ಇದ್ದಿ ಬಿಡು ಮಗ ನೀನುವೇ. ಅದು ಸರಿನೇ ಕತೆ, ನೀನು ಚೆನ್ನಾಗಂತ ಇದೀಯ ಕತೆ.
ಇಲ್ಲ ಇಲ್ಲ ಕಣ, ನೀನು ಏನಾರು ಅನ್ಕೋ, ನನಗಂತೂ ಬೇಡ ನನಗೆ. ನಿನ್ನ ಅಮ್ಮ ಏನು ಕಾಲು ಕಟ್ಕೊತೀನಿ, ನೀನು ಆಸ್ತಿ ಕೊಟ್ಟರೆ ನನಗೆ ದೂರ ಮಾಡ್ದಂಗೆ ಲೆಕ್ಕ ನನಗೆ, ನನಗೆ ಗೊತ್ತು.
ಓ ಇದೊಳ್ಳೆ ಸರಿ ಆಯ್ತು ಕಂದ್ಬಿಡು ನೋಡ್ರತೆ.
ನಾನು ಹೇಳಿಲ್ವಪ್ಪ ಬೇಡ ಕಣ್ಮಗ ಬೇಡ. ಅಯ್ಯೋ ಭಗವಂತಪ್ಪ, ಇವತ್ತು ಯಾವುದಕ್ಕೂ ತೊಂದರೆ ಮಾಡಿಲ್ಲ ನಮಗೆ. ಸರಿಯ ಮಗ, ನೀನು ಸರಿಯಾಗಿ ಇದು ಮಾಡ್ತೀಯ. ಏನು ಇರೋ ಏಳು ಎಕರೆ ಜಮೀನಲ್ಲಿ ಮಡಿಕೋ, ಮಗಿಗಾಯ್ತವೆ. ಇನ್ನೊಂದು ಎಂಥದೋ ಗಂಡದೋ ಹೆಣ್ಣದೋ ಆಯ್ಕಿಲ್ಲ, ಅದಕ್ಕೆ ಮಡಿಕೋ. ನಿನ್ನ ತಂಗಿಗೆ ಅಂತ ಕಷ್ಟ ಬಂದಿಲ್ಲ, ನಾವು ಕಷ್ಟ ಕೊಟ್ಟಿಲ್ಲ. ಇಲ್ಲ ನಿಮ್ಮ ಅಪ್ಪನ ಮನೆಗೆ ಆಸ್ತಿ ಇಸ್ಕೊಬರೋ ಅಂತ ಕಳಿಸುವಿಲ್ಲ ನಾವು. ಚೆನ್ನಾಗಿರು ನೀನು, ನೀನು ಚೆನ್ನಾಗಿ ಇದ್ಕೊಂಡ್ರೆ ನಮ್ಗೆ ಅಷ್ಟೇ ಸಾಕು ಕಣಪ್ಪ. ಹೆಂಗೋ ಅಯ್ಯೋ ಎಲ್ಲೋದ್ರು ಯಾತಕ್ಕೆ ಹೋದ್ರು ಪಾಪ ಗಂಡು ಇರ್ತೀವಿ ಅಂದ್ಕೊಂಡು ಕೊರ್ಗಿ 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 ಸಾಕಾಯ್ತಿತ್ತು. ಹೆಂಗೋ ದೇವ್ರ ದಯದಿಂದ ಹೆಂಗೋ ನಿಮ್ಮದೇಗಿದ್ದೀರಿ ಅಲ್ಲ, ಅಷ್ಟೇ ಸಾಕು. ಕಣ್ಣಲ್ಲಿ ನಾವು ಅದನ್ನ ನೋಡಿ ಸಂತೋಷ ಪಡ್ತೀವಿ.
ಸರಿ ಆಯಿತು, ಕಳಿಸ್ಕೊಡಿ ಬವ್ವ, ನಡಿ ಹೋಗದ.
ನಾನು ಬರೋಕಿಲ್ಲಕಂತ ಹೋಗು, ನೀನು ಆಸ್ತಿ ಇಸ್ಕೊಳಕ್ಕೆ ಬರ್ತೀನಿ ನಾನು, ಬಾ ಹೋಗು, ನಾನು ಬರೋಕಿಲ್ಲ ಕಣ.
ಆಯಿತು ಬಾ, ನಿನ್ಗೆ ನಂಗೇನು ಬ್ಯಾಡ್ದಾರಿರುವೆ ಬಾ, ನಂಗೇನು ನನ್ನ ಅಳಿಮಯ್ಯ ಉದ್ದಾರಿ ಅವನಿಗೆ ಬರ್ಕೊಡ್ತೀನಿ ಬಾ, ನಿನ್ಗೆ ಬ್ಯಾಡ್ದಾರೆ.
ನೀನು ಯಾರಿಗಾರು ಕೊಟ್ಕೊ, ನನಗಂತೂ ಬೇಡ ನನಗೆ.
ಸರಿ ಆಯಿತು ಬಾ, ಊರಿಗೆ ಹೋಗದ. ಅತ್ತೆ ಕಳ್ಸ್ಕೊಟ್ರತೆ, ಒಂದು ನಾಲ್ಕು ದಿವಸ ಇಸ್ಕೊಂಡು ಕಳಿಸ್ತೀನಂತೆ.
ಹ್ಞೂ ಕರ್ಕೊ ಹೋಗು, ಆಯಿತು ಕರ್ಕೋಗಪ್ಪ, ನಾಲ್ಕು ದಿವಸ ಇಸ್ಕೊಂಡು ಕಳಿಸು. ಯಾವ ಆಸ್ತಿ ಬೇಡ ಯಾವುದು ಬೇಡಪ್ಪ. ಇವತ್ತು ಸತ್ತಾಗ ಏನು ಓದ್ಕೊಂಡು ಹೋಗೋಂಥದ್ದು ಏನೂ ಇಲ್ಲ. ನಮ್ಮ ಮನೇಲಿ ಇರೋದೇ ಕಾಗೆ ನರಿಗಳು ತಿಂತ ಕುಂತವೆ. ನಮಗೆ ಯಾಕೆ ಬೇಕು ನಿಮ್ಮ ಆಸ್ತಿ? ಆಸ್ತಿನೂ ಬೇಡ, ಬದುಕು ಬೇಡ. ಪ್ರೀತಿ ವಿಶ್ವಾಸದಿಂದ ಈಗ ಹೆಂಗಿದ್ದೀರಿ ನೀವು ಹಂಗಿರಿ ಅಚ್ಚುಕಟ್ಟಾಗಿ. ಬತ್ತಾ ಹೋಯ್ತಾ ಸಂಬಂಧಗಳ ಬೆಳೆಸ್ಕೊಂಡು ಹೋಗೋದು ಕಲೀರಪ್ಪ. ಯಾವುದು ಬೇಡ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ ನೀವು, ಚೆನ್ನಾಗಿರೋದ.
ಬಾವೆಲ್ಲ ಹೋಯ್ತು ಮಗ?
ವಾಲ್ತಾಗ ಹೋಯ್ತು ಅಣ್ಣ.
ಓ ಬಾವನ್ಗೆ ಹೇಳ್ಬೇಕಲ್ವಾ? ಹೊಲ್ತ ಕೊಟ್ಟು ಬರೋದ ಬಂದದ ಕಣೆ.
ಬರ್ತದ ಸುಮ್ಕಿರು, ಹೋಗ್ ಮಗ ಹೋಗು, ಹೋಗು ಅಕ್ಕಿ ಕೊಡೋಕು ಸಾರದಲ್ಲ. ಹಾಂ ಕೂತ್ಕೋ, ಸಾರದ ಅಕ್ಕಿ ಹಾಕ್ತೀನಿ, ಊಟ ಮಾಡ್ಕೊಂಡು ಹೋಗಾಯ್ತದೆ.
ಏ ಬೇಡ ಬವ್ವ, ಊಟ ಗೀಟ ಬೇಡಕತ್ತೆ, ಹೋಗಿ ರೆಡಿ ಆಗೋಗಿಲ್ಲ, ರೆಡಿ ಹೋಗು. ಬಾವನ್ ಮಾ ಅವ್ನು ಮತ್ತೆ ಕೇಳ್ಬೇಕಾ?
ಅಯ್ಯೋ ಅದ್ಯಾಕೆ ನಾನು ಹೇಳಿಲ್ವಾ? ನಾನು ಹೇಳಿದ್ಮೇಲೆ ಮುಗ್ದೋಯ್ತು ಕತೆ, ರೆಡಿ ಆಗೋಗವ ಹೋಗು.
ಹ್ಞೂ ರೆಡಿ ಆಗೋಗ್ಲ, ಊಟ ಗೀಟ ಬೇಡಕತ್ತ ಹೋಗು.
ಆ ಸಾರದೇ ನಾಟಿ ಕೋಳಿ ಸಾರು ಮಾಡಿದವ್ರ ಹತ್ರ ಸಾರದೇ ಊಟ ಮಾಡಿ ಸುಮ್ಕಿರು, ಹೋಗಿ ಹಾಕೋಗ್ ಮಗ. ಅಣ್ಣ ಅಕ್ಕಿ ಹಾಕ್ತೀನಿ ಕುತ್ಕೊಂಡ್ಗಳಿಗೆ.
ಹ್ಞೂ ಸರಿ ಮಗ ಆಯಿತು.
ಬಾಬಾ ತಂದಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀನಿ ಕಣವ ಮುದ್ಲಕ್ಷ್ಮಿ, ನೀನು ಚೆನ್ನಾಗಿದ್ದೀಯಾ?
ಅಯ್ಯೋ ಏನ್ ತಂದವೋ ಏನೋ ಕಾಣೆ ಕಣ್ಣನೋ ಕಾಣೆ. ಮಗ ಬೆಳಗ ಅನು ಅಲ್ತದೆ ಒತ್ತಿ ಅಲ್ಲಕ್ಕಿಲ್ಲವೆನ್ನು.
ಆ ಆ ಆ ಅಂತ ಅಳ್ತಾ ಇರೋದೆ ಎತ್ತೊತ್ನಲ್ವೇ. ಅಯ್ಯೋ, ತಲೆ ಕೆತ್ತೋಗ್ಬಿಟ್ಟದೆ ಕಣಣ್ಣ ನನ್ಗಂತುವೆ. ಹೋಗತ್ತಾಗೆ ಜಂಕ್ ಆಗ್ತಿದ್ರ ಕಣೆ ಮಕ್ಳ.
ಓ, ಇನ್ನೇನು ಮಾಡೋಕ್ಕಾಗದವ, ಸಾಕ್ಬೇಕು ಮಕ್ಕಳನ್ನ. ಇನ್ನೆಂಗೆ ಇನ್ನೆಂಗೆ ಮಕ್ಳು ಸಾಕೋದನ್ ಸುಲಭ?
ಅಯ್ಯೋ, ಬ್ಯಾಳಗ ಆನೆ ಒತ್ತಿ ಒತ್ತೆ ಉತ್ತಕ್ಕಿಲ್ಲ, ಬಾಲ ಒತ್ತೆ ಉತ್ತುತ್ತಲೆ. ಅಯ್ಯೋ ತಿವ್ನೆ, ಯಾರಿಗ್ ಬೇಕಪ್ಪ ಈ ಮಕ್ಳು ಅಂತಂಗ ಆಗ್ಬಿಟ್ಟದೆ ನಂಗೆ.
ಹಂಗೆ ಅನ್ಕೊಳಕ್ ಆದದವ. ಏನು ಸೋಮಪ್ಪ ಬಂದಿತ್ತಾ?
ಬಂದಿತ್ತಲ್ಲ ಅವತ್ತು ತಲ್ಕಲ್ ತಕೊಂಡು, ತಲ್ಕಲ್ ತಕ ಬಂದಿತ್ತು. ಹ್ಞೂ ಮಗ ನೋಡೋದ್ಕೆ ಏನ್ ಮಾಡ್ತಿದ್ದಳು? ಹ್ಞೂ ತರಿ ಕಣಿಯವ, ನೋಡ್ತೀನಿ. ಇನ್ನೇನಪ್ಪ?
ಏನಿಲ್ಲ ಕಣತೆ.
ಇನ್ನೇನು ನಿಮ್ಮ ಅವ್ವ ಎಲ್ಲಿದ್ದದು ಮದೇವವ್ವ?
ಅವ್ವ ನಮ್ತಾವ್ ಇಲ್ವಲ್ಲ, ಈ ಊರು ನಮ್ಮ ಅತ್ತೆ ಮನೆ ಇರೋದು.
ಬರ್ನೇ ಇಲ್ವಾ ಅಲ್ಲಿಗೆ ಬರಕಿಲ್ಲ?
ಈ ಅಲ್ಲಿ ಅವರೇ ಈಗ ಊರಲ್ಲಿ, ನಮ್ಮೂರಲ್ಲಿ. ನೆನೆ ದಿವ್ಸ ಬಂದಿದ್ರು, ಹಂಗೂ ಇವತ್ತು ಹೋಯ್ತೀವಿ ಹೋಯ್ತೀವಿ ಅಂತಿದ್ರು. ಇರ್ಸ್ಕೊಂಡೆ ಸೋಬಗಿನ ಕರ್ಕ ಬರ್ತೀನಿಲ್ಲ ಅಂದ್ಬಿಟ್ಟು ಕಳ್ಸ್ಕೊಟ್ರತೆ, ಕರ್ಕ ಹೋಯ್ತೀನಿ ಅಂತ ಗೊತ್ತಲತ್ತೆ.
ಕರ್ಕ ಹೋಗಿ ಸುಮ್ಕಿರಪ್ಪ, ಊಟ ಮಾಡ್ಕೋ. ಕರ್ಕ ಹೋಗಿ ಅಷ್ಟಕ್ಕೆ ಅವನು ಬರ್ತಾನೆ, ಒಂದು ಮಾತು ಹೇಳ್ಬಿಟ್ಟು ಹೋಗುವೆ. ಯಾಕೆ ಹೇಳ್ದಂಗೆ ಹೋದ್ರು ಹಂಗೆ ಹಿಂಗೆ ಅಂತ ಅನ್ಸ್ಕೊಳ್ಳೋದು.
ಹ್ಞೂ ಸರಿ ಕಣತೆ, ಆಯಿತು, ಹಂಗೆ ಮಾಡ್ತೀನಿ ಬಿಡಿ.
ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ, ನಮಗೆ ಯಾಕೆ ನಮಗೆ ಬೇಕಾದಂಗೆ ಭಗವಂತ ಕೊಟ್ಟಾನೆ. ಕಂಡವ್ರ ಆಸ್ತಿಗೆ ಆಸೆ ಮಾಡ್ಕೊಂಡು ಕೂತ್ಕೊಂಡಿರ? ನಮಗೆ ಬೇಡ ಕಣ್ರಪ್ಪ, ಏನೋ ಚೆನ್ನಾಗಿರ್ಲಿ, ಅವರೇ ಬದುಕಲಿ ಬಾಳ್ಲಿ ಅಷ್ಟೇ ನಮಗೆ ಇನ್ನೇನು. ಹಂಗೆಯೇ ಹಳ್ಳಿ ಸೊಬಗು ಬ್ಲಾಕ್ ಚಾನಲಲ್ಲಿ ಎರಡು ಕನಸು ಅಂತ ಒಂದು ಹೊಸ ಸ್ಟೋರಿ ಶುರುವಾಗದೆ, ಬೋ ಚೆನ್ನಾಗದೆ, ಹೋಗಿ ನೋಡಿ. ಅದಕ್ಕೂ ನಿಮ್ಮ ಆಶೀರ್ವಾದ ಇರಲಿ, ಭಾಳ ಚೆನ್ನಾಗಿದೆ ಸ್ಟೋರಿ. ಸರಿರಪ್ಪ, ಬರೋರ ಮತ್ತೆ? ಸರಿ ಕಣ್ರಪ್ಪ, ಬರೋರ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹಂಗೆ ಹಳ್ಳಿ ಸೊಬಗು ಬ್ಲಾಕ್ ಚಾನಲಲ್ಲಿ ಎರಡು ಕನಸು ಸ್ಟೋರಿ ನೋಡಿರೋರಿದ್ರೆ ಸ್ಟೋರಿ ಹಂಗಿರೋದು ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ಸರಿರಪ್ಪ, ಬರೋರ ಮತ್ತೆ, ನಮಸ್ಕಾರ.